ಬಿಟ್ಟು ನಮ್ಮ ಜೊತೆ ಇಂಜಿನಿಯರ್ ಗಲ್ಪೇಟೆಯಲ್ಲಿರೋದು ಅವರು ಪುನೀತ್, ನಾವು ಇವ್ರು ಕೋಡಿ ರಾಮಚಂದ್ರ ಯಲ್ಲಪ್ಪನವ್ರು ಅಂತ.
ಹಾಂ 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 ಹಾಂ
ನಾವೆಲ್ಲ ಬಂದು ಪ್ರತಿ ಶುಕ್ರವಾರ ಪೂಜೆ ಮಾಡ್ತೀವಿ. ಕೃಷ್ಣದೇವರಾಯನ ಕಾಲದಲ್ಲಿ ಇಲ್ಲಿ ಕಟ್ಟೆ ಯಾವಾಗಲೂ ಅವಾಗೆಲ್ಲ ಕೆರೆಗಳೆಲ್ಲ ಉದ್ಧಾರ ಮಾಡಿದ್ದು ಕೃಷ್ಣದೇವರಾಯನ ಕಾಲದಲ್ಲಿ.
ಹಾಂ ಹಾಂ ಹಾಂ
ಮತ್ತೆ ಆ ಕಾಲದಲ್ಲಿ ಈ ಕಟ್ಟೆನ ನಿಲ್ಸಕ್ಕೆ ಆಗಿಲ್ವಂತೆ ಸ್ವಾಮಿ ಇಲ್ಲಿ.
ಓಹ್, ತುಂಬ ಅಲ್ಲ, ತುಂಬ ರೋಚಕವಾಗಿದೆಯಲ್ಲ ಈ ಕತೆ.
ಹೌದು, ಈ ಕಟ್ಟೆ ನಿಲ್ಸಕ್ಕೆ ಆಗಿಲ್ಲ. ಹೌದೌದೌದು
ಇದು ಕಟ್ಟೆ ದುಗ್ಲಮ್ಮ. ವೀಕ್ಷಕರೇ ನಮಸ್ಕಾರ. ಇದು ಕೋಲಾರ ಕೆಟ್ಟೆ, ಆ ಕಡೆ ಕೋಲಾರ ಕೆರೆ, ಇದು ಕೋಲಾರ ಕಟ್ಟೆ ಕಟ್ಟೆ, ಆಮೇಲೆ ಈ ಕಡೆ ಕಾನೆ ಗದ್ದೆಗಳು. ಈ ದಾರಿಯಲ್ಲಿ ನಾನು ದಿನ ಓಡಾಡುವಾಗ ಇಲ್ಲೊಬ್ಬ ದೇವರಿದ್ದಾರೆ, ಆ ದೇವ್ರಿಗೆ ಪೂಜೆ ಮಾಡ್ತಾರೆ. ಯಾಕೆ ಪೂಜೆ ಮಾಡ್ತಾರೆ, ಅದರ ವಿಶೇಷತೆ ಏನು ಅಂತ ನಾನು ತಿಳ್ಕೊಬೇಕು ಅಂತ ತುಂಬ ತುಂಬ ದಿನದಿಂದ ಕುತೂಹಲ ಆಯಿತು. ಇವತ್ತು ಆ ಸಮಯ ಸಂದರ್ಭ ಬಂದಿದೆ. ಇವತ್ತು ನಾನು ಕೋಲಾರ್ಗೆ ಹೋಗ್ತಾ ಇದ್ದಂಗೆ ಇಲ್ಲಿ ಪೂಜೆ ಪುರಸ್ಕಾರಗಳು ನಡೀತಾ ಇದ್ದು, ಅದು ಹೇಗಿದೆ, ಏನೇನು ವಿಶೇಷಗಳು ಅಂತ ನಿಮ್ಮ ಮುಂದೆ ತಿಳಿಸ್ಬೇಕು ಅಂತ ಒಂದು ಸಣ್ಣ ಪ್ರಯತ್ನ. ದೇವರು ಪೂಜೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲೊಂದು ಧ್ವಜಸ್ತಂಭ ಇದೆ. ಸೊ ಇಲ್ಲಿ ಹಲವಾರು ಜನ ಪೂಜೆ ಮಾಡ್ತಾ ಇದ್ದಾರೆ. ನಮಸ್ಕಾರ ಸರ್, ಏನು ದೇವರು ಇವರು?
ನಮಸ್ಕಾರ ಸರ್. ಇವ್ರು ಹೇಳ್ತಾರೆ.
ಸ್ವಾಮಿ.
ಹಾಂ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಗೋವಿಂದರಾಜು ಅಂತ.
ಗೋವಿಂದರಾಜ್ ಅವರೇ, ಇವರು ನಿಮ್ಮ ಮನೆ ದೇವರಾ?
ಹಾಂ,
ಈ ದೇವ್ರ ಹೆಸರೇನು? ಇಲ್ಲಿ ಯಾಕೆ ನೆಲೆಸಿದ್ದಾರೆ?
ಅಲ್ಲ ಸ್ವಾಮಿ, ಏನಿಲ್ಲ,
ಹಾಂ
ಇದು ಸುಮಾರು ಸಮಯ ನಾವು ಇಲ್ಲಿ ನಾವು ಯಲ್ಲಪ್ಪನವರು ಪುನೀತ್ ಅಂತ ಹೇಳ್ಬಿಟ್ಟು ಸುಮಾರು ಅಂದರೆ ನಾವೇ ಸುಮಾರು ಕರೆಕ್ಟಾಗಿ ಹದಿನೈದು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ರಿ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಶುಕ್ರವಾರ
ಪ್ರತಿ ಶುಕ್ರವಾರ. ಹಾಂ ಹ್ಞೂ ಹ್ಞೂ
ಹದಿನೈದು ವರ್ಷದಿಂದ ಮಾಡ್ತಾ ಇದ್ರಿ. ನೋಡ್ರಿ, ಈ ಗಿಡಗಳಿದೆಯಲ್ಲ, ಈ ಗಿಡಗಳು ಈ ಮರಗಳೆಲ್ಲ ನಾವೇ ಹಾಕಿರೋದು.
ಹ್ಞೂ
ಏನಂದ್ರೆ ಸ್ವಾಮಿ ಇಲ್ಲಿ, ಹೌದೌದು, ಹಾಂ ಅದೇ ಸ್ವಾಮಿ, ಪೂರ್ವಿಕರು ಏನು ಮಾಡಿದಾರೆ ಅಂದ್ರೆ ಇಲ್ಲಿ ಆ ಅಮ್ಮನ ಇಲ್ಲಿ ಕಟ್ಟೆ ದುಗ್ಗಮ್ಮನು ಅಂತ ಹೆಸರು.
ಮೊದಲು ಇದು ಬೈಲಿತ್ತು, ನಾನು ನೋಡಿದ್ದೀನಿ, ಏನೂ ಇರಲಿಲ್ಲ, ಬರೀ ಕಲ್ಲು ಮಾತ್ರ ಒಂದಿತ್ತು ಅಷ್ಟೇ. ಹ್ಞೂ ಓ, ಈ ಅಮ್ಮ ಹೆಸರು ಕಟ್ಟೆ ದುರ್ಗಮ್ಮ ಅಂತ.
ಹೌದೌದು, ದುಗ್ಗಮ್ಮನು,
ದುರ್ಗಮ್ಮ, ಕಟ್ಟೆ ದುರ್ಗಮ್ಮ,
ಕಟ್ಟೆ ದುಗ್ಗಮ್ಮನು ಅಂತ ಅಮ್ಮನ ಹೆಸರು.
ಈ ಅಮ್ಮ ಹೆಸರು ಕಟ್ಟೆ ದುರ್ಗಮ್ಮ. ಹಾಂ ಹ್ಞೂ ಹೇಳಿ.
ಹೌದು ಸರ್, ಆಯ್ತ್ರಲ್ಲ.
ಹ್ಞೂ
ಆ ಅಮ್ಮನು ಎಲ್ಲಮ್ಮ ತಾಯಿ, ಎಲ್ಲಮ್ಮ ತಾಯಿ, ಇಲ್ಲಿ ಗಂಗಮ್ಮ ತಾಯಿ.
ಈ ಅಮ್ಮ ಎಲ್ಲಮ್ಮ, ಎಲ್ಲಮ್ಮ ದೇವತೆ. ಈ ಅಮ್ಮ ಗಂಗಮ್ಮ ಅಂತ. ಹ್ಞೂ
ಹೌದೌದೌದು ಸ್ವಾಮಿ,
ಎಲ್ಲಮ್ಮ, ಗಂಗಮ್ಮ, ಕಟ್ಟೆ ದುರ್ಗಮ್ಮ, ಮೂರು ದೇವತೆಗಳು ಇಲ್ಲಿ ನೆಲೆಸಿದ್ದಾರೆ.
ಗಂಗಮ್ಮ ದುಗ್ಲ ಕಟ್ಟೆ ದುಗ್ಲಮ್ಮ. ಹೌದು ಸ್ವಾಮಿ.
ಹ್ಞೂ ಹ್ಞೂ
ನೋಡ್ರಿ, ಇದು ಬಲಿ ತರ ಕೊಟ್ಟು ಇಲ್ಲಿ ಒಂದು ಆ ಬಲಿ ಆಹಾರನ ಇಲ್ಲಿ ಇಟ್ಟಿದ್ದಾರೆ.
ಹಾಂ ಇದು ಬಲಿ ಥರ ಕೊಟ್ಟು ಬಲಿ ಆಹಾರ ಇಲ್ಲಿ ಇಡ್ತಾರೆ.
ಹೌದೌದು, ಇದು ಬಲಿ ಆಹಾರ ಅಂತ ಹೇಳ್ಬಿಟ್ಟು ಇಲ್ಲಿ ಇಟ್ಟಿದ್ದಾರೆ.
ಹ್ಞೂ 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 ಇದು ಶಿವಲಿಂಗ ಒಂದು ಇದು ಥರ ಕಾಣಿಸ್ತಾ ಇದೆ, ಇದೊಂದು ಆಮೆ ಥರ ಕಾಣಿಸ್ತಾ ಇದೆ.
ಆಮೇಲೆ ಆಮೇಲೆ ಆಮೇಲೆ
ಆಮೆನೆ ಅದು, ಆಮೆನೆ.
ಇಲ್ಲ ಇಲ್ಲ,
ಸೊ ಒಂದು ಪದ್ಧತಿ ಮಾಡಿದ್ದಾರೆ.
ಆಮೇಲೆ
ಹಾಂ
ಹೌದು ಸ್ವಾಮಿ.
ಆಮೆ
ಏನಿಲ್ಲ ಸ್ವಾಮಿ, ಇಲ್ಲಿ ಈ ಮಹಾತಾಯಿನ ಇಲ್ಲಿ ನೆಲೆಸಿದ್ರಂತೆ.
ಹ್ಞೂ ಹ್ಞೂ
ಸುಮಾರು ಅಂದರೆ ಇದನ್ನ ಆ ಕಾಲದಲ್ಲಿ ಕೃಷ್ಣದೇವರಾಯನ ಕಾಲದ ಕಾಲ ಇರುತ್ತೆ. ಕೃಷ್ಣದೇವರಾಯನ ಕಾಲದಲ್ಲಿ ಇಲ್ಲಿ ಕಟ್ಟೆ ಯಾವಾಗಲೂ ಅವಾಗೆಲ್ಲ ಕೆರೆಗಳೆಲ್ಲ ಉದ್ಧಾರ ಮಾಡಿದ್ದು ಕೃಷ್ಣದೇವರಾಯನ ಕಾಲದಲ್ಲಿ.
ಹಾಂ ಹಾಂ ಹಾಂ
ಮತ್ತೆ ಆ ಕಾಲದಲ್ಲಿ ಈ ಕಟ್ಟೆನ ನಿಲ್ಸಕ್ಕೆ ಆಗಿಲ್ವಂತೆ ಸ್ವಾಮಿ ಇಲ್ಲಿ.
ಓಹ್, ತುಂಬ ಅಲ್ಲ, ತುಂಬ ರೋಚಕವಾಗಿದೆಯಲ್ಲ ಈ ಕತೆ.
ಹೌದು, ಈ ಕಟ್ಟೆ ನಿಲ್ಸಕ್ಕೆ ಆಗಿಲ್ಲ. ಹೌದೌದೌದು. ಈ ಕಟ್ಟಕ್ಕೆ ಆಗದ್ರೆ ಎಷ್ಟೋ ಸಲ ಕೋಡಿ ಬಂದು ಹರ್ಕೊಂಡು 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 ಹೊರಟೋಗಿದೆ.
ಹ್ಞೂ
ಅವಾಗ ಏನು ಮಾಡಿರ್ತಾರಂದ್ರೆ ಕಟ್ಟೆ ದುಗ್ಗಮ್ಮ ತಾಯಿ ಅಂತ ಹೇಳ್ಬಿಟ್ಟು ಇಡೀ ನಮ್ಮ ಕೋಲಾರ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಬಂದು ಆ ಅಮ್ಮನ್ನ ನೆಲೆಸಿ ಅವಾಗ ಒಂದು ಪ್ರಾರ್ಥನೆ ಮಾಡಿ ಸುಮಾರು ಎಲ್ಲರೂ ಸೇರಿ ಇಲ್ಲಿ ಊರು ದೀಪಗಳು ಮಾಡಿ ಎಲ್ಲ ಮಾಡಿರೋದ್ರಿಂದ ಅವಾಗ ಕಟ್ಟೆ ನಿಲ್ತಂತೆ ಸ್ವಾಮಿ ಇದು.
ಹ್ಞೂ ಹಾಂ ಓ ಇಷ್ಟು.
ಅದ್ರಿಗೆ ಏನು ಮಾಡಿದಾರಂದ್ರೆ ನಾನು ಸರಿ ಅಂತ ಹೇಳ್ಬಿಟ್ಟು ಎಲ್ಲ ದೊಡ್ಡವ್ರನ್ನ ಅವ್ರನ್ನ ಇವ್ರನ್ನೆಲ್ಲ ಸುಮಾರು ಹದಿನೈದು ವರ್ಷದಿಂದ ಇಲ್ಲಿ ಎಲ್ಲರನ್ನ ಹೋಗೋ ಬರೋರ್ನ ಇಲ್ಲಿ ಮೂಲಕರ್ತರನ್ನ ಅವ್ರನ್ನ ಇವ್ರನ್ನ ನಾನು ಕೇಳ್ತಾನೆ ಇದ್ದೀನಿ.
ಹ್ಞೂ ಸೇಮ್ ನಾನು ಅದನ್ನೇ, ನಾನು ಹೋಗ್ ಹೋಗುವಾಗ ಬರುವಾಗ ಇದು ಇತಿಹಾಸ ಏನು, ಇಲ್ಲಿ ಯಾಕೆ ನೆಲೆಸಿದ್ದಾಳೆ, ಇದೇನು ಅಂತ ನಾನು ನಿಮ್ಮ ಥರ ಕುತೂಹಲದಿಂದ ಕಾಯ್ತಾ ಇದ್ದೆ.
ಹಾಂ
ಸೊ ಇವತ್ತು ನೀವು ನನಗೆ ಸಿಕ್ಕಿರೋದು ನನ್ನ ಆಗ ಏನೋ ಇದಿತ್ತಲ್ಲ ಯೋಚನೆಗಳು, ಕುತೂಹಲ, ಅದಕ್ಕೆ ನೀವು ಪರಿಹಾರ ಸಿಕ್ಕಿದ್ದೀರಾ.
ಹಾಂ ಹಾಂ
ಪೂರ್ತಿ ಮಾಹಿತಿ ಕೊಡಿ.
ಆಮೇಲೆ ಓಕೆ.
ಹ್ಞೂ
ಆಮೇಲೆ ಸ್ವಾಮಿ ನಾವು ಸರಿ ಎಲ್ಲರನ್ನೂ ಕೇಳಿದಾಗ ಏನಾಯ್ತಂದರೆ ಇಲ್ಲಿ ಅಮ್ಮನು ಈ ತಾಯಿಗೆ ಗುಡಿ ಕಟ್ಟಬಾರ್ದು, ಯಾಕಂದರೆ ಆ ಅಮ್ಮನು ಬಿಸಿಲಲ್ಲಿ ಮತ್ತು ಮಳೆಯಲ್ಲಿ ನೆನಿಬೇಕು.
ಹ್ಞೂ ಹಾಂ ಹಾಂ ಹಾಂ
ಕಾರಣ ಏನಂದರೆ ಬಿಸಿಲು ಅದು ಅಗಾಧವಾದ ಬಿಸಿಲಾದಾಗ ಆ ಅಮ್ಮನು ಮಳೆ ಸುರಿಸ್ಕೊಂತಾಳೆ, ಇಡೀ ಪೂರ್ತಿ ಇಲ್ಲಿ ಎಲ್ಲ ಕಡೆನೂ ಮಳೆ ಆಗುತ್ತೆ.
ಹ್ಞೂ ಆಗುತ್ತೆ. ಸರಿ ಸರಿ ಸರಿ.
ಆ ರೀತಿ ಆ ಅಮ್ಮಂದು ಒಂದು ಪವಾಡ ಹೇಳಿದ್ರು.
ಹ್ಞೂ ಹ್ಞೂ
ಅದರಿಂದ ನಾನು ಸುಮಾರು ಅಂದರೆ ಒಂದು ಐನೂರು ಸಾವಿರ ರೂಪಾಯಿ ಸ್ವಲ್ಪ ಭಕ್ತಾದಿಗಳ ಹತ್ರನೂ ತೊಗೊಂಡಿದ್ದೆ.
ಹಾಂ
ಸರಿ, ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ಸ್ವಲ್ಪ ರೆಡಿ ಮಾಡಿಕೊಂಡೆ.
ಹಾಂ
ಅವತ್ತಿಂದ ನಾನು ಯಾವುದೇ ಕಾರಣಕ್ಕೆ ಗುಡಿ ಬೇಡ, ಅಟ್ಲೀಸ್ಟ್ ನಾವು ಇಲ್ಲಿ ಒಂದು ನೆರಳಾದರೂ ಮಾಡಬೇಕಲ್ವ ಅಂತ ಹೇಳ್ಬಿಟ್ಟು ಆ ಎರಡು ಮರ ನೆಟ್ಟು ಇಲ್ಲಿ ನೆರಳು ಮಾಡಿದಿರಿ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಶುಕ್ರವಾರ ಬಂದು ಇಲ್ಲಿ ಪೂಜೆ ಮಾಡ್ತೀರಿ.
ಹ್ಞೂ
ಮತ್ತು ಈ ಅಮ್ಮನು ಆ ಕಡೆ ಬೇತ್ಮಂಗಳ ಕಡೆ ಮಳೆ ಇಲ್ಲ ಅಂತ ಹೇಳ್ಬಿಟ್ಟು ಆ ಕಾಲದಲ್ಲಿ ಈ ಅಮ್ಮನ್ನ ತಗೊಂಡು ಹೊರಟೋಗಿದ್ರಂತೆ.
ಹ್ಞೂ ಓಹ್, ಇಲ್ಲಿನ ಮೂಲ ವಿಗ್ರಹನ.
ಹೌದು ಸ್ವಾಮಿ, ಮೂಲ ಮೂಲ ವಿಗ್ರಹನ ಇಲ್ಲಿಂದ ಎತ್ಕೊಂಡು ಬೇತ್ಮಂಗಳದಲ್ಲಿ ಹಾಕೊಂಡಿದ್ರಂತೆ.
ಹ್ಞೂ ಹಾಂ
ಅಲ್ಲಿ ಬೇತ್ಮಂಗಳದಲ್ಲಿ ಇಡೀ ಸುಮಾರು ಅಂದ್ರೆ ಏಳು ಕೆರೆಗಳು ತುಂಬಿ ಹರಿದು ಕೊಚ್ಕೊಂಡು ಹೊರಟೈತಂತೆ. ಈ ಕಡೆ ಬರಗಾಲ ಬಂದ್ಬಿಡ್ತಂತೆ, ಈ ಕಡೆ ಮಳೆ ಇಲ್ದಿರ.
ಓಹೋ ಹಾಂ
ಆಮೇಲೆ ರಾತ್ರೋ ರಾತ್ರಿ ಹೋಗ್ಬಿಟ್ಟು ಇಡೀ ಕೋಲಾರ ಜನತೆ ಎಲ್ಲ ಹೋಗ್ಬಿಟ್ಟು ಮತ್ತೆ ಆ ಅಮ್ಮನ್ನ ತಗೊಂಡು ಬಂದು ರಾತ್ರಿ ರಾತ್ರಿ ಮತ್ತೆ ಇಲ್ಲಿ ನೆಲೆಸಿದ್ದಾರೆ. ತುಂಬ ಇದ್ರ ಇತಿಹಾಸದಿಂದ ಗಲಾಟೆಗಳು ನಡೆದಿದೆ ಆ ಅಮ್ಮನಿಗೋಸ್ಕರ.
ಇವಾಗ.
ಸರಿ, ನಾವು ಪ್ರತಿ ದಿವಸ ಈ ರೀತಿ ಓಡ ಓಡಾಡುವಾಗ ನನಗೊಂದು ಅನಿಸ್ತು ಸ್ವಾಮಿ, ಏನಂದರೆ ನಮ್ಮಂಥವ್ರು ಜ ಐನವ್ರು ಬಿಟ್ಟರೆ ಒಂದು ಗರ್ಭಗುಡಿಗೆ ಹೋಗ್ಬಿಟ್ಟು ಪೂಜೆ ಅಂತದ ಆ ಅಮ್ಮನ ಸ್ಪರ್ಶ ಮಾಡಿಬಿಟ್ಟು ಒಂದು ಅಭಿಷೇಕ ಮಾಡಿ ಎಲ್ಲ ಮಾಡಿ ಸಾಧ್ಯ ಇಲ್ಲ.
ಹ್ಞೂ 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 ಎಲ್ಲರಿಗೂ ಸಾಧ್ಯ ಇಲ್ಲ. ಹ್ಞೂ
ಅಟ್ಲೀಸ್ಟ್ ಇಲ್ಲಿರುವಂತಹ ಮಹಾತಾಯಿನ ನಾವು ಎಲ್ಲ ಅಭಿಷೇಕದಿಂದ ನಮ್ಮ ಕೈಯಿಂದ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸುಮಾರು ಹದಿನೈದು ವರ್ಷದಿಂದ ಇಲ್ಲಿ ಪ್ರತಿ ಶುಕ್ರವಾರ ಬಂದು ನಾವು ಪೂಜೆ ಮಾಡ್ತಾ ಇದ್ದೀರಿ.
ನಾವು ಸ್ವಯಂ ನಮ್ಮ ಕೈಯಿಂದ ಮಾಡ್ಬೋದು. ಹ್ಞೂ
ಪ್ಲಸ್ ನಮ್ಮ ಎಲ್ಲರೂ ಪಾಪ ಭಕ್ತಾದಿಗಳು ನೋಡ್ರಿ ಈ ರೀತಿ ಬರ್ತಾ ಇರ್ತಾರೆ. ಪ್ರತಿ ವರ್ಷವೂ ಕೋಡಿ ಹರಿಯುವಾಗ ಇಲ್ಲಿ ಊ ಇಡೀ ಗಾಂಧಿನಗರ ಎಲ್ಲ ಸೇರಿ ದೀಪಗಳು ಮಾಡಿಬಿಟ್ಟು ದೊಡ್ಡ ಜಾತ್ರೆನೇ ಮಾಡ್ತಾರೆ ಇಲ್ಲಿ, ದೊಡ್ಡ ಜಾತ್ರೆ ಮಾಡ್ತಾರೆ.
ಹ್ಞೂ ಹ್ಞೂ ಜಾತ್ರೆ ಮಾಡ್ತಾರೆ. ಹಾಂ. ಹ್ಞೂ.
ಈ ರೀತಿ ಪದ್ಧತಿಯಾಗಿ ಪ್ರತಿಯೊಬ್ಬರು ಹರಕೆ ಮಾಡ್ಕೊತಾರೆ ಸ್ವಾಮಿ. ಇಲ್ಲಿ ಹರಕೆಗಳು ಮಾಡ್ಕೊತಾರೆ ನೋಡ್ರಿ.
ಹರಕೆನೂ ಮಾಡ್ಕೋತಾರೆ. ಹ್ಞೂ
ಇವರೆಲ್ಲ ಸ್ವಾಮಿಗಳು ಏನು ಮಾಡ್ತಾರೆ ಇವ್ರು ನೋಡ್ರಿ, ಇವ್ರು ಕಿಲಾರ್ಪೇಟೆಯವರು ಹರಕೆ ಮಾಡ್ಕೊಂಡು ಏನೇನು ಇಲ್ಲಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ಹರಕೆಗಳು ಆಗಿದ ತಕ್ಷಣ ಬಂದು ಆ ಅಮ್ಮನಿಗೆ ಪೂಜೆಗಳು ಸಲ್ಲಿಸ್ಕೊಂಡು ಹೋಗ್ತಾರೆ ಸ್ವಾಮಿ.
ಹ್ಞೂ ಹ್ಞೂ. ಪೂಜೆ ಸಲ್ಲಿಸಿ ಅವರು ಎಡೆ ಹಾಕಿ
ನೋಡ್ರಿ, ಈ ರೀತಿ ಎಲ್ಲ ರೀತಿ ಎಡೆ ಹಾಕಿ ಎಲ್ಲ ಮಾಡ್ತಾರೆ ಸ್ವಾಮಿ.
ಅವ್ರು ಮಾಡ್ತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್ ಇವತ್ತು ಒಬ್ರು ಮಿಸ್ ಆಗಿದ್ದಾರೆ ಪುನೀತ್ ಅಂತ ಹೇಳ್ಬಿಟ್ಟು, ನಮ್ಮ ಜೊತೆ ಇಂಜಿನಿಯರ್ ಗಲ್ಪೇಟೆಯಲ್ಲಿರೋದು ಅವರು ಪುನೀತ್, ನಾವು ಇವ್ರು ಕೋಡಿ ರಾಮಚಂದ್ರ ಯಲ್ಲಪ್ಪನವ್ರು ಅಂತ.
ಹ್ಞೂ. ಹಾಂ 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 ಹ್ಞೂ ಹ್ಞೂ ಹ್ಞೂ.
ನಾವೆಲ್ಲ ಬಂದು ಪ್ರತಿ ಶುಕ್ರವಾರ ಪೂಜೆ ಮಾಡ್ತೀವಿ.
ನೀವೆಲ್ಲರೂ ಒಂದು ಸಂಘ ಮಾಡ್ಕೊಂಡಿದ್ರೆ ನಾವು ಬರೋಣ ನಾವು ಬರೋಣ ಅಂತ.
ಅಲ್ಲಲ್ಲ ನೋಡ್ರಿ, ಇಲ್ಲಿ ಗಂಟೆನೋ ಕಟ್ಟಿದ್ರಿ, ಹಾ ಗಂಟೆನೋ ಕಟ್ಟಿದ್ರಿ
ಹಾಂ ಹಾಂ. ಅಮ್ಮ, ನೀವೇನು ಹರಕೆ ಹೊತ್ಕೊಂಡಿದ್ರಿ? ನಿಮ್ದೇನು ಹರಕೆ ಈಡೇರಿದೆ?
ಅದೇ ಅವ್ರು ಹೇಳಿದ್ದೆ ಅಷ್ಟೇ, ಈಗ ಅವ್ರು ಹೇಳಿದ್ದೆ.
ಅದೇ ಸ್ವಾಮಿ.
ಎಲ್ಲ ಒಂದೇ, ನಿಮ್ದೇನು ಅಡಿಕೆ ಹರಕೆ ಇಲ್ಲ?
ಹ್ಞೂ ಹ್ಞೂ ಇಲ್ಲ, ನಾವು ಅದೇ ಹರಕೆ
ಹ್ಞೂ.
ವಾರ ವಾರ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಸ್ವಾಮಿ.
ದೇವ್ರು ಒಳ್ಳೇದು ಮಾಡ್ತಾರೆ, ಇಲ್ಲಿ ಬಂದು ಪೂಜೆ ಬರ್ತೀವಿ ನಾವು.
ಮತ್ತೆ ಇವತ್ತು ಸೋಮವಾರ
ಎಲ್ಲರೂ.
ಹ್ಞೂ
ಬಂದ್ಬಿಟ್ಟಿದ್ದೀರಾ?
ಇಲ್ಲ, ಇವತ್ತು
ಇಲ್ಲೇ
ಇವಾಗ
ಶುಕ್ರವಾರ ಸ್ವಾಮಿ.
ಶುಕ್ರವಾರ
ಶುಕ್ರವಾರ ಸ್ವಾಮಿ,
ಶುಕ್ರವಾರ. ಓ,
ಹ್ಞೂ
ಪ್ರತಿ ಪ್ರತಿ ಶುಕ್ರವಾರನೂ ಬರ್ತೀರಿ ಸ್ವಾಮಿ.
ಕ್ಷಮಿಸಿ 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 ಕ್ಷಮಿಸಿ.
ಮಕ್ಕೊಂಡಪ್ಪ
ಆಮೇಲೆ ನನ್ಗ್ಯಾರೋ ಒಬ್ರು ಹೇಳಿದ್ರು,
ಶುಕ್ರವಾರ ಮಂಗಳವಾರ
ಹಾ
ಮಕ್ಕಪ್ಪ
ಹೇಳಿ ಸ್ವಾಮಿ.
ನಮ್ಗ್ಯಾರೋ ಒಬ್ರು ಹೇಳಿದ್ರು,
ಹ್ಮ್
ಅಂತ
ಇಲ್ಲಿ ಒಬ್ಬ ಅಜ್ಜಿ ಕೂತ್ಕೊಂಡಿದ್ಲಂತೆ.
ಹ್ಮ್
ಆ ಯಮ್ಮನ್ನು ಕೂತ್ಕೊಂಡಿದ್ದಾಗ ದಾರಿಲಿ ಹೋಗಪ್ಪ ಯಾರೋ ಒಬ್ಬರು, ಯಾಕಮ್ಮ ಹಿಂಗೆ ಕೂತ್ಕೊಂಡಿದ್ಯಾ ಅಂದರೆ, ಅಮ್ಮ ಏನು ಹೇಳಿದ್ರತ್ತೆ ನನ್ಗೆ ಬೇಕು ಅಂತ.
ಹ್ಮ್
ಆವಾಗ ಸರಿ ನೀನು ಇಲ್ಲೇ ಇರು, ನಾನು ಬಟ್ಟೆ ತೊಗೊಂಬರ್ತೀನಿ, ನೀನು ವಸ್ತ್ರ ಹಾಕ್ಕೊಂಡು ಆಮೇಲೆ ಇದು ಮಾಡಿ ಅಂತೇಳಿ.
ಸ್ವಾಮಿ, ಅದು ಶಾಸ್ತ್ರ ಅದು.
ಅದು ಹೇಳಿ, ಅದ್ರ ಶಾಸ್ತ್ರ ಹೇಳಿ, ಅದು ನನಗೆ.
ಆ ಅದು ಏನಂದ್ರೆ ಈ ಮಹಾತಾಯಿ ಬರ್ತಾಳೆ ಸ್ವಾಮಿ, ಈ ಕೋಡಿ ಹರಿತಾ ಇರುತ್ತಲ್ಲ, ಯಾರು ಬಂದ್ರೂ ನಿಲ್ಸಕ್ಕಾಗಲ್ವಲ್ಲ, ಅವಾಗ ಸರಿ ನಾನು ಬಂದು ನಿಲ್ಲಿಸ್ತೀನಿ ಅಂತ ಆ ಯಮ್ಮನ ಪ್ರತ್ಯಕ್ಷವಾಗಿ ನಿಲ್ಲಿಸ್ತಾಳಲ್ವಾ.
ಹಾಂ. ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ.
ಸರಿ ಏನಾಗುತ್ತಂದ್ರೆ ಆ ಯಮ್ಮನ್ ನೋಡಿ ಸ್ವಾಮಿ, ಇವಾಗೂ ಬೆತ್ತಲೆ ಆಗಿರ್ತಾಳೆ, ಈ ಹೂವು ಎಲ್ಲ
ಬೆತ್ತಲೆ ಆಗಿರ್ತಾಳೆ.
ತೆಗೆದು
ಹ್ಞೂ.
ತೆಗೆದ್ರೆ ಬೆತ್ತಲೆ ಆಗಿರ್ತಾಳೆ.
ಎಲ್ಲ ಬೆತ್ತಲೇನೆ ಅಮ್ಮ.
ಹೌದೌದು. ಹ್ಞೂ
ಆ ಯಾಕೆ ಬೆತ್ತಲೆ ಆಗಿರ್ತಾಳೆ ಅಂದ್ರೆ ಇಲ್ಲಿ ಆ ಇದು ತೋಟಿಗಿರ ಹತ್ರ ಮಾತು ತಗೊಂಡಿರ್ತಾಳೆ.
ಹ್ಞೂ. ಹಾಂ.
ಏನಂತ, ಈ ಕಟ್ಟೆ ಹರಿಯುವಾಗ ಕಟ್ಟೆ ಒಡೆದೋಗ್ತಾ ಇರುತ್ತಲ್ವಾ, ಆ ರೀತಿ ಮಹಾತಾಯಿ ಇಲ್ಲಿ ಏನು ಈ ಕಟ್ಟೆನ ಉಳ್ಸೋರಿಲ್ಲ, ಕೆರೆನ ಉಳ್ಸೋರಿಲ್ಲ ಅಂತ ಹೇಳ್ಬಿಟ್ಟು ಆ ತೋಟ ತೋಟಿ ನಾಮ್ಜಿ ಅವರು ಹೇಳಿದಾಗ ಇವ್ರು ಬರ್ತಾರೆ ಸ್ವಾಮಿ.
ಹ್ಞೂ ಹ್ಞೂ
ಈ ಅಮ್ಮನು ಸರಿ ನಾನು ಕನ್ಸಲ್ಲಿ ಬರ್ತಾಳೆ, ಕನ್ಸಲ್ಲಿ ಬಂದು ಸರಿ ನಾನು ನಿಲ್ಲಿಸ್ತೀನಿ, ಇಲ್ಲೇ ನಿಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ.
ಹ್ಞೂ.
ಸರಿ ನನಗೇನು ನೀನು ವರ ಕೊಡ್ತೀಯ ಅಂದರೆ ಮನೆಗೆ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ತೊಗೊಂಬಂದು ನಿನ್ಗೆ ಪೂಜೆ ಮಾಡ್ತೀನಿ ತಾಯಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹಾಂ
ಹೇಳ್ದಾಗ ಈ ಅಮ್ಮನ ಮಹಾತಾಯಿ ಏನು ಹೇಳ್ತಾಳೆ, ನಾನು ಸರಿ ಅಂತ ಹೇಳ್ಬಿಟ್ಟು ಇದ್ದಾಗ ಸರಿ ಇಲ್ಲಿಂದ ಎಲ್ಲಿ ಈ ಅಮ್ಮನು ಹೊರಟೋಗ್ತಾಳೋ ಅಂತ ಹೇಳ್ಬಿಟ್ಟು ಸ್ವಾಮಿ ನಿನ್ಗೆ ಬಟ್ಟೆ ಕೊಡ್ತೀನಿ, ಸೀರೆ ತರಿಸ್ತೀನಿ, ಅದು ತರ್ತೀನಿ,
ಹಾಂ
ರಾಯಿ
ಎತ್ತಿರ್ತೀನಿ ಅಂತ ಇರೋ ಸೀರೆ ಕೂಡ ಬಟ್ಟೆನೋ ನೀನು ಹೊಸಾದ ಬಟ್ಟೆ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಟ್ಟೆ ಸಮೇತ ಕಿತ್ಕೊಂಡು ಹೋದವನು ಬರಲ್ಲ.
ಹಾಂ
ಕಸ
ಹಾಂ. ಅಲ್ಲ, ಹಾಂ, ಹೆಂಗೆ?
ಆ ಬರ್ದಿರೋರ್ಗ ಆ ಬರ್ದಿರೋರ್ಗ ಆ ಮಹಾತಾಯಿ ಇಲ್ಲೇ ನಿಲ್ಲಿಸ್ತಾಳೆ ಸ್ವಾಮಿ.
ಹಾಂ, ನಿಜವಾಗ್ಲೂ ಇದು ತುಂಬ ಅದ್ಭುತ. ನನಗೆ ಗೊತ್ತಿರಲಿಲ್ಲ ಈ ಕತೆ, ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿತ್ತು.
ಹ್ಮ್
ಸೊ ಜನಗಳ ಉದ್ದೇಶ ಹೆಂಗೆ ಅಂದರೆ, ಈ ಈ ತಾಯಿ ಇಲ್ಲೇ ನೆಲೆಸ್ಬೇಕು ಅಂತ ಅವ್ರ ಉದ್ದೇಶವಾಗಿ ಅವರು ಬರ್ದಿರಾನೆ.
ಹ್ಮ್ ಅದ್ರಿಗೆ ಕಟ್ಟೆ ದುಗ್ಗಮ್ಮನ ಅಂತ ಯಾಕಂದ್ರೆ ಪ್ರತಿ ಕಟ್ಟೆಗೆ ಆ ಯಮ್ಮನ ಬಂದು ನೆಲೆಸಿರ್ತಾರೆ ತೋಟಿ ನಮ್ಮನ ಹತ್ರ ಮಾತು ಕೊಟ್ಟಿರೋದ್ರಿಂದ.
ಹ್ಞೂ ಹಾಂ
ಆ ಬಟ್ಟೆ ಆತನ ತಗೊಂಡೋಗ್ಬಿಟ್ಟು ಮತ್ತೆ ನಿನ್ಗೆ ಹೊಸ ಬಟ್ಟೆ ತಂದು ಕೊಡ್ತೀನಿ ಅಂತ ಹೇಳಿದ್ರಿಂದಾನೆ ಆ ಯಮ್ಮನ ಇಲ್ಲೇ ಇದ್ದೋಗ್ತಾಳೆ.
ಹ್ಞೂ ಹ್ಞೂ.
ಆ ರೀತಿನೇ ಸ್ವಾಮಿ ನಗ್ನವಾಗಿ ಎಲ್ಲ ಪ್ರತಿಷ್ಠೆ ಮಾಡಿರ್ತಾರೆ.
ಆ ಅಮ್ಮನ್ ಬರಲಿಲ್ಲ, ಆ ಅಮ್ಮನಿಗೆ ಬಟ್ಟೆ ಕೊಡಲಿ.
ಹೌದೌದು. ಇಲ್ಲಿ ನಾನು ನೋಡಿದ್ದೀನಿ, ಯಾವುದೇ ಈ ಥರ ಇವೆಲ್ಲ ಇರಲಿಲ್ಲ, ಮರಗಳು ಚಿಕ್ಕವಿದ್ವು.
ಹೌದು ಸ್ವಾಮಿ.
ಆಮೇಲೆ ವಿಗ್ರಹ ಏನೋ ಹಂಗೆ ಇರ್ತಿತ್ತು.
ಇಲ್ಲ ಸ್ವಾಮಿ, ಇದೆಲ್ಲ ಹನ್ನೆರಡು ವರ್ಷ ಮರಗಳಿವು.
ಹನ್ನೆರಡು ವರ್ಷ ಮರಗಳು.
ಹಾಂ, ಹದಿನೈದು ವರ್ಷ ಆಯಿತು.
ಅದಕ್ಕೆ ಮುಂಚೆ ನಾನು ನೋಡಿದಾಗ ಖಾಲಿನೇ ಇತ್ತು.
ನಾವೇ ಮೂರು ವರ್ಷ ಮಾಡಿಕೊಂಡು ಅದೇ ಇದು ಮಾಡ್ತೀರಲ್ವ ಗುಡಿ ಕಟ್ಟಬೇಕಂತ ಬೇಡ ಅಂದಿದ್ದಕ್ಕೆ ನೆರಳಿಗೋಸ್ಕರ ಇಷ್ಟು ಮಾತ್ರ ಮಾಡಿದ್ರಿ ಸ್ವಾಮಿ.
ಹ್ಞೂ ಹ್ಞೂ
ಇನ್ನ ನೋಡ್ರಿ, ಇದನ್ನೆಲ್ಲ ಸ್ವಲ್ಪ ಟೈಲ್ಸ್ ಹಾಕ್ಬಿಟ್ಟು ಶುದ್ಧ ಮಾಡೋಣ ಅಂತ ಐಡಿಯಾ ಇದೆ. ಆ ಮಹಾತಾಯಿ ಯಾವಾಗ ಅಂತ ಮಾಡ್ತಾರೆ.
ಆ ದೇವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡಿಸ್ಕೊತಾರೆ. ಸ್ವಲ್ಪ ಕಟ್ಟೆ ಮಾರಮ್ಮನ ದರ್ಶನ ಮಾಡ್ಕೊಳ್ಳಿ, ದುರ್ಗಮ್ಮನ ದರ್ಶನ ಮಾಡ್ಕೊಳ್ಳಿ.
ಹ್ಮ್
ಆಮೇಲೆ ನೋಡಿ ಗಂಗಮ್ಮ ಇದ್ದಾರೆ, ಇವನ್ನೆಲ್ಲ ದರ್ಶನ ಮಾಡ್ಕೊಳ್ಳಿ ಪುನೀತರಾಗಿ.
ಹಲೋ,
ಎಲ್ಲಮ್ಮ,
ಎಲ್ಲಮ್ಮ, ಕಟ್ಟೆ ಮಾರಮ್ಮ, ಗಂಗಮ್ಮ,
ದುರ್ಗಮ್ಮ, ಕಟ್ಟೆ ದುಗ್ಲ ದುಗ್ಲಮ್ಮ,
ಈ ಅಮ್ಮನು ಗಂಗಮ್ಮನ ತಾಯಿ ಸ್ವಾಮಿ.
ದುಗ್ ಆಯಮ್ಮ ಗಂಗಮ್ಮ ತಾಯಿ,
ದುರ್ಗಮ್ಮ ಅಲ್ಲ ದುಗ್ಲಮ್ಮ,
ಹಾ, ಗಂಗಮ್ಮ
ದುಗ್ಲಮ್ಮ, ಕಟ್ಟೆ ದುಗ್ಲಮ್ಮ.
ಕಟ್ಟೆ ದುಗ್ಗಲಮ್ಮ ತಾಯಿ ಅಮ್ಮನು.
ದುಗ್ಲಮ್ಮ.
ನೋಡಿ ಅಮ್ಮ ಕಟ್ಟೆ ದುಗ್ಲಮ್ಮ. ಇದು ಕೋಲಾರ ಮುಳ್ಬಾಗ್ಲು ಕಡೆಯಿಂದ ಆ ಕಡೆ ನಿಮಗೆ ಕೆಳಗಿನಪೇಟೆ ಗಾಂಧಿನಗರ. ಇದು ಕೆರೆ ತೋರಿಸ್ತೀನಿ ಹೆಂಗಿದೆ ನಮ್ಮ ಕೋಲಾರ ಕೆರೆ ಅಂತ.
ಅಕ್ಕ ಮೀರಕ್ಕ
ದೇವಸ್ಥಾನದ ಕಡೆ ನೋಡ್ಕೊಂಡು ಹಿಂಗೆ ಕಟ್ಟೆ ಮೇಲೆ ಹೋಗಿ ಕೆರೆ ನೋಡ್ಕೊಂಬರೋಣ ಬನ್ನಿ.
చెప్పాక.
ಒಂದು ರೌಂಡ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಿಮ್ಗೆ. ಹತ್ತೋದು ಕಷ್ಟನಪ್ಪ. ಸೊ ಈ ಕೆಟ್ಟೆ ಕಟ್ಟೆನ ತುಂಬ ಇಂಪ್ರೂವ್ ಮಾಡ್ತಾ ಇದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ ಜನಗಳಿಗೆ ಓಡಾಡೋಕ್ಕೆ, ವಾಕಿಂಗೋಸ್ಕರ ಅಂತ ಬಿಟ್ಟು ಈಗೆಲ್ಲ ಮಾಡ್ತಾ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ. ಒಂದು ಎರಡು ವರ್ಷದಿಂದ ಇದು ಕೆಲಸ ನಡೀತಾ ಇದೆ. ಆ ಕಡೆ ಎಲ್ಲ ನೀವು ಬೋಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಕೆರೆ ತುಂಬ ಚೆನ್ನಾಗಿ ಸ್ವಚ್ಛಗೊಳಿಸ್ತಾ ಇದ್ದಾರೆ. ಆದಷ್ಟು ಎರಡು ಮೂರು ಸರಿ ಸ್ವಚ್ಛ ಮಾಡಿದ್ರು, ಆದರೂ ಈ ಕೆರೆ ಗಲೀಜು ತುಂಬ್ಕೊತಾನೆ ಇದೆ. ನೋಡಿ, ನೀವು ನೋಡ್ತಾ ಇರೋದು ಗುಪ್ತಾ ಇಂಟರ್ನ್ಯಾಷನಲ್ ಸ್ಕೂಲ್. ಹ್ಞೂ ನಾವು ಹಿಂಗೆ ದಾರಿಲಿ ಹೋದರೆ ಈ ಕಡೆಗೆ ಹೋದರೆ ನೋಡಿ ಅದು ಕೋಲಾರ ಆ ಕಡೆ ಕಾಣಿಸ್ತಾ ಇರೋದು. ಈ ಕಟ್ಟೆ ಮಧ್ಯದಲ್ಲಿ ಈ ಕೋಲಾರ ಕೆರೆ ಕಟ್ಟೆ ಇದೆಯಾ, ಕೋಲಾರ ಕೆರೆ ಕಟ್ಟೆ, ಆ ಮಧ್ಯದಲ್ಲಿ ದುಗ್ಗಲಮ್ಮನ ಸ್ಥಾಪನೆ ಆಗಿದೆ ಈ ಕೋಲಾರ ಕಟ್ಟೆ ನಿಲ್ಸೋಗೋಸ್ಕರ. ಇವಾಗ ಇದು ನನಗೆ ಒಂದು ಕುತೂಹಲ ಆಗಿತ್ತು, ಈ ದೇವಸ್ಥಾನದ ಇತಿಹಾಸ ತಿಳ್ಕೊಬೇಕು, ಯಾಕೆ ಇಲ್ಲಿ ಪೂಜೆ ಮಾಡ್ತಾರೆ ಅಂತ. ಇವತ್ತು ನನಗಿದ್ರ ಸಂಪೂರ್ಣ ಮಾಹಿತಿ ಸಿಕ್ತು. ಧನ್ಯವಾದಗಳು.